ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ.
ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ.
ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿದ ಕಾರಣದಿಂದಾಗಿ ಮದ್ದೂರಿನಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗಿರ್ತಕ್ಕಂಥದ್ದು. ಕ್ಷಣ ಕ್ಷಣಕ್ಕೂ maddur ಕೊತ ಕೊತ. ಕಲ್ಲು ತೂರಾಟವನ್ನ ಖಂಡಿಸಿ ಆಕ್ರೋಶದ ಜ್ವಾಲಾಮುಖಿ ವ್ಯಕ್ತವಾಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪೇಟೆ ಬೀದಿಯ ಮಸೀದಿ ಬಳಿ ತಳ್ಳಾಟ ನೂಕಾಟ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ತಳ್ಳಾಟ ನಡೆದಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋದಕ್ಕೆ ಲಾಠಿ.